ಹೌದು, ಬಿಡಕ್ಕೆ ನೀವು ಹೇಳ್ಬೇಕಲ್ಲ ಮೇಡಮ್.
ಇಲ್ಲ ಅಲ್ಲ, ಒಂದ್ ನಿಮಿಷ. ಮುಳಬಾಗಿಲು ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಎರಡನೇ ಅವಧಿಯ ಚುನಾವಣೆ ಇಂದು ನಡೆಯಿತು. ಅಧ್ಯಕ್ಷ ಸ್ಥಾನ ಹಿಂದುಳಿದ ಆ ವರ್ಗಕ್ಕೆ ಮಹಿಳೆ ಈ ವರ್ಗಕ್ಕೆ ಮೀಸಲಾಗಿತ್ತು. ಉಪಾಧ್ಯಕ್ಷರ ಸ್ಥಾನ ಪರಿಶಿಷ್ಟ ಜಾತಿ ಮಹಿಳೆ ಈ ವರ್ಗಕ್ಕೆ ಮೀಸಲಾಗಿತ್ತು. ಅಧ್ಯಕ್ಷರ ಸ್ಥಾನಕ್ಕೆ ಒಟ್ಟು ಇಬ್ಬರು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿರ್ತಾರೆ. ಉಪಾಧ್ಯಕ್ಷರ ಸ್ಥಾನಕ್ಕೆ ಒಟ್ಟು ಎರಡು ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದ್ರು. ಎರಡು ಅಭ್ಯರ್ಥಿಗಳು ಉಮೇದುವಾರಿಕೆಯಲ್ಲಿ ಇದ್ದಿದ್ರಿಂದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯ ಮೂಲಕ ಆಯ್ಕೆಯನ್ನ ಮಾಡಲಾಯಿತು. ಅಂತಿಮವಾಗಿ ಶ್ರೀಮತಿ ಶಬಾನಾ ಬೇಗಂ ಅವರು ಮುಳಬಾಗಿಲು ನಗರಸಭೆಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ.
ಎಷ್ಟು
ಹಾಗೇನೆ ಎಂ ಸರಳ ಇವರು ಮುಳಬಾಗಿಲು ನಗರಸಭೆ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಎಷ್ಟು ಓಟ್ ಬಿದ್ದಿದೆ ಮೇಡಮ್ ಅವ್ರಿಗೆ?
ಓಟು
ಪ್ರೆಸಿಡೆಂಟ್ಗೆ ಎಷ್ಟು, ವೈಸ್ ಪ್ರೆಸಿಡೆಂಟ್?
ಶಬಾನಾ ಬೇಗಂ ಇವರಿಗೆ ಅಧ್ಯಕ್ಷರಾಗಿ ಏನು ಆಯ್ಕೆಯಾಗಿದ್ದಾರೆ, ಇವರಿಗೆ 18 ಮತಗಳು ಬಂದಿತ್ತು.
18. Vice president madam?
Vice president ಅವ್ರಿಗೂ ಕೂಡ 18 ಮತಗಳು ಬಂದಿತ್ತು. ಡಿಫೀಟೆಡ್ ಕ್ಯಾಂಡಿಡೇಟ್ ಅವ್ರಿಗೆ 15 ಮತಗಳು, ಇಬ್ಬರಿಗೂ ಕೂಡ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು. ಅಧ್ಯಕ್ಷರು ಡಿಫಿಟೆಡ್ ಅಧ್ಯಕ್ಷ ಸ್ಥಾನ ಪದ್ಮಜ ಅವರಿಗೆ 15 ಮತಗಳು, ಉಪಾಧ್ಯಕ್ಷ ಸ್ಥಾನ ವಿ ಭಾಗ್ಯಮ್ಮ ಇವರಿಗೂ ಕೂಡ 15 ಮತಗಳು ಚಲಾವಣೆ ಆಗಿದೆ. ಮತ್ತೇನಾದ್ರೂ ಇತ್ತಾ? Okay, thank you.
ಅಷ್ಟೇ ಮೇಡಮ್.